ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಮ್ಮುಖದಲ್ಲಿ ನಕ್ಸಲರು ಶರಣಾಗತಿ ಆಗಲಿದ್ದಾರೆ. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಈಗಾಗಲೇ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಕಾನೂನಾತ್ಮಕ ಮುಂದಿನ ಪ್ರಕ್ರಿಯೆಗಳು ಹಾಗಿದ್ರೆ ಯಾವ್ಯಾವ ರೀತಿ ಇರುತ್ತೆ? ಶರಣಾಗತರಾದಂತಹ ನಕ್ಸಲರ ವಿರುದ್ಧ ಇರುವಂತಹ ಘೋರ ಅಪರಾಧಗಳು ಕಾನೂನಿನ ಪ್ರಕ್ರಿಯೆ ನ್ಯಾಯಾಲಯದಲ್ಲಿ ಮುಂದುವರಿಯುತ್ತವೆ. ಯಾಕಂದ್ರೆ ಈಗ ಈ 6 ಮಂದಿ ಮೇಲೂ ಒಂದಷ್ಟು ಕೇಸ್ಗಳು ದಾಖಲಾಗಿದೆ. ಅದರಲ್ಲಿ ಒಂದಷ್ಟು ಸುಳ್ಳು ಕೇಸ್ಗಳನ್ನು ಕೂಡ ದಾಖಲು ಮಾಡಲಾಗಿದೆ. ಅದು ಕಾನೂನು ಪ್ರಕ್ರಿಯೆಯಲ್ಲಿ, ಅದರಲ್ಲೂ ನ್ಯಾಯಾಲಯದಲ್ಲಿ ಮುಂದುವರಿಯುತ್ತೆ. ಇನ್ನು ರಾಜ್ಯ ಸರ್ಕಾರವು ಸರಿಯಾದ ಕಾರ್ಯವಿಧಾನಗಳ ಮೂಲಕ ಶರಣಾದ ನಕ್ಸಲರ ವಿರುದ್ಧ ಬಾಕಿ ಇರುವಂತಹ ಪ್ರಕರಣಗಳನ್ನ ಹಿಂಪಡೆಯೋದಕ್ಕೆ ಪರಿಗಣಿಸಬಹುದು. ಶರಣಾದ ನಕ್ಸಲರಿಗೆ ಉಚಿತ ಕಾನೂನು ಸಹಕಾರ ನೀಡೋದಕ್ಕೆ ವಕೀಲರನ್ನ ಕೂಡ ಒದಗಿಸಬಹುದು. ಅಲ್ಲದೆ ತ್ವರಿತ ವಿಚಾರಣೆಗಾಗಿ ತ್ವರಿತಗತಿ ನ್ಯಾಯಾಲಯ ರಚನೆ ಮಾಡೋದಕ್ಕೆ ಸರ್ಕಾರಕ್ಕೆ ಅವಕಾಶ ಕೂಡ ಇರುವಂತದ್ದು. ಯಾಕಂದ್ರೆ ಅವರ ಮೇಲೆ ಇರುವಂತಹ ಪ್ರಕರಣಗಳನ್ನ ತ್ವರಿತವಾಗಿ ಬಗೆಹರಿಸಬೇಕು ಅಥವಾ ತನಿಖೆ ಆಗ್ಬೇಕು, ಅದಕ್ಕೊಂದು ಇತ್ಯರ್ಥ ಆಗ್ಬೇಕು. ಈ ಒಂದು ಅವಕಾಶ ಕೂಡ ಸರ್ಕಾರದ ಮುಂದೆ ಇರುವಂತದ್ದು. ನ್ಯಾಯಾಲಯ ರಚನೆ ಮಾಡೋದಕ್ಕೆ ಸರ್ಕಾರಕ್ಕೆ ಅವಕಾಶ ಇದೆ. ಈ ಮಾಹಿತಿಯನ್ನ ಕೂಡ ನೀಡಬೇಕಾಗಿದೆ. ನಕ್ಸಲ್ ಶರಣಾಗತಿ ನಿಯಮಾವಳಿ ಪ್ರಕಾರ ಶರಣಾಗತರಾದಂತಹ ನಕ್ಸಲರು ನನ್ನ ನಿಜವಾದ ಹೆಸರು, ಗುರುತು, ಚಟುವಟಿಕೆ, ಕ್ರಿಯಾಶೀಲವಾಗಿದ್ದಂತಹ ಸಂಘಟನೆಯ ಹೆಸರು, ಶಸ್ತ್ರಾಸ್ತ್ರ ಸರಬರಾಜು ಮೂಲದ ಬಗ್ಗೆ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಯಾಕಂದ್ರೆ ಅವರು ಇವಾಗಿರುವಂತಹ ಪ್ರಪಂಚದಿಂದ ಸಾಕಷ್ಟು ದೂರ ಇದ್ದಾರೆ. ತಾವಿರೋದು ಕಾಡಿನಲ್ಲಿ, ಈಗ ಕಾಡಿನಿಂದ ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಅವರ ಐಡೆಂಟಿಟಿಗೆ ಏನೇನು ಬೇಕೋ ಎಲ್ಲವನ್ನ ಕೂಡ ಅವರು ಮಾಹಿತಿಯನ್ನ ಕೊಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯೋಗೇಶ್, ಇವತ್ತು 6 ಮಂದಿ ನಕ್ಸಲರು ಚಿಕ್ಕಮಗಳೂರಿನ ಜಿಲ್ಲಾಡಳಿತದ ಮುಂದೆ ಶರಣಾಗತಿ ಆಗಬೇಕಾಗಿತ್ತು. ಬಟ್ ಇವಾಗ ಬೆಂಗಳೂರಿನ ಸಿಎಂ ಸಮ್ಮುಖದಲ್ಲಿ ನಾವು ಶರಣಾಗತಿ ಆಗ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೂ ಕೂಡ ಈಗಾಗಲೇ ಒಂದಷ್ಟು ಕಾನೂನು ಪ್ರಕ್ರಿಯೆಗಳು ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಅಲ್ಲಿ ಚಿಕ್ಕಮಗಳೂರಿನಲ್ಲಿ ಏನೇನೆಲ್ಲ ಕಾನೂನು ಪ್ರಕ್ರಿಯೆಗಳು ನಡೀತು?
ಎಸ್ ಚೈತ್ರ, ಏನು 6 ಮಂದಿ ನಕ್ಸಲರು ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಇವತ್ತು ಶರಣಾಗತಿಯನ್ನ ಆಗ್ಲಿಕ್ಕೆ ಚಿಕ್ಕಮಗಳೂರು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿತ್ತು. ಒಂದಷ್ಟು ಕಾನೂನು ಪ್ರಕ್ರಿಯೆಗಳನ್ನ ಕೂಡ ಕೈಗೆತ್ತಿಕೊಂಡಿತ್ತು. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಡಿವೈಎಸ್ಪಿ ಬಾಲಾಜಿ ಸಿಂಗ್ ಅವರ ನೇತೃತ್ವದಲ್ಲಿ ಏನು ಚಿಕ್ಕಮಗಳೂರು SP Vikram Amte ಅವರು ಒಂದು ಸ್ಪೆಷಲ್ ಟೀಮ್ ಅನ್ನ ರೆಡಿ ಮಾಡಿದ್ರು. ಇನ್ನು ಆ ಸ್ಪೆಷಲ್ ಟೀಮ್ 6 ಮಂದಿ ನಕ್ಸಲರನ್ನ ಏನು ಶರಣಾಗತಿ ಮಾಡ್ತಕ್ಕಂಥದ್ದು ಮತ್ತು ಅದರ ಮುಂದುವರಿದ ಭಾಗವಾಗಿ ಎಲ್ಲಾ ರೀತಿಯಾದಂತಹ ತನಿಖಾ ಕಾರ್ಯಗಳಿರ್ಬೋದು, ಮತ್ತೊಂದು ನ್ಯಾಯಾಲಯ ಪ್ರಕ್ರಿಯೆಗಳು ಎಲ್ಲವಕ್ಕೂ ಕೂಡ ಏನು ತಂಡವನ್ನ ರಚನೆ ಮಾಡಿ ಒಂದಷ್ಟು ಪ್ರಕ್ರಿಯೆಗಳನ್ನು ನಡೆಸಿಕೊಂಡಿತ್ತು. ಆದ್ರೆ ಹಿನ್ನೆಲೆಯಲ್ಲಿ ಇನ್ನು ಇವತ್ತು ಎಲ್ಲಾ ರೀತಿಯ ಪೊಲೀಸ್ ವ್ಯವಸ್ಥೆಗಳು ಮತ್ತೆ ಅವರ ಒಂದು ಶರಣಾಗತಿಗೆ ಬೇಕಾದಂತ ಎಲ್ಲಾ ಪ್ರಕ್ರಿಯೆಗಳನ್ನ ಮಾಡಿಕೊಂಡಿತ್ತು. ಅವರ ಬೇಡಿಕೆ ಏನಿದೆ, ನಾವು ಶರಣಾಗತಿಯಾಗಿ ಮುನ್ನೆಲೆಗೆ ಬಂದ ಮೇಲೆ ನಮ್ಮನ್ನ ಯಾವುದೇ ರೀತಿಯಾಗಿ ಒಂದು ಈ ಸಮಾಜ ಗೌರವಯುತವಾಗಿ ನಡೆಸ್ಕೊಳ್ಬೇಕು ಮತ್ತು ತಮ್ಮ ಮೇಲಿನ ಎಲ್ಲಾ ಕೇಸ್ಗಳು ಶೀಘ್ರಗತಿಯಲ್ಲಿ ಆಗ್ಬೇಕು ಅನ್ನೋದು ಅವರ ಒತ್ತಾಯ. ಜೊತೆಗೆ ಏನು ಶಾಂತಿಗಾಗಿ ನಾಗರಿಕ ವೇದಿಕೆ ಇರ್ಬೋದು ಮತ್ತು ಪುನರ್ವಸತಿ ಸಮಿತಿಯ ಸದಸ್ಯರ ಒಂದು ಆಗ್ರಹವಾಗಿತ್ತು. ಯಾಕಂತಂದ್ರೆ ಕಳೆದ 7-8 ವರ್ಷಗಳ ಹಿಂದೆ ಮುಖ್ಯವಾಹಿನಿಗೆ ಬಂದಂತಹ ನಕ್ಸಲರು ಇಂದಿಗೂ ಕೂಡ ಏನು ಜೈಲಿನಲ್ಲೇ ಕೊಳಿತಾ ಇರ್ತಕ್ಕಂಥದ್ದು. ಆ ಒಂದು ಇದರಲ್ಲಿ ಕನ್ಯಾಕುಮಾರಿ ಅವರಿಗೆ ಆದಂತಹ ಪರಿಸ್ಥಿತಿ ಮತ್ತೊಬ್ಬ ಬೇರೊಬ್ಬ ನಕ್ಸಲರಿಗೆ ಇವತ್ತು ಬಂದಂತವರಿಗೆ ಆಗ್ಬಾರ್ದು. ಆ ಹಿನ್ನೆಲೆಯಲ್ಲಿ ತ್ವರಿತಗತಿಯಲ್ಲಿ ಅವರ ಎಲ್ಲಾ ಪ್ರಕರಣಗಳು ಕೂಡ ಇತ್ಯರ್ಥ ಆಗ್ಬೇಕು. ಅದಕ್ಕೋಸ್ಕರವಾಗಿ ಒಂದು ವಿಶೇಷವಾಗಿ ಒಂದು ಕೋರ್ಟ್ ಅನ್ನ ತೆರಿಬೇಕು. ಅದರ ಮೂಲಕವಾಗಿ ನಕ್ಸಲರ ಎಲ್ಲಾ ಪ್ರಕರಣಗಳು ಶೀಘ್ರಗತಿಯಲ್ಲಿ ಇತ್ಯರ್ಥವಾಗಿ ಅವರು ಕೂಡ ಇತರೆ ಜನಸಾಮಾನ್ಯರಂತೆ ಸಮಾಜದಲ್ಲಿ ಬದುಕನ್ನ ಕಟ್ಕೊಳ್ಬೇಕು. ಅವರು ಇಷ್ಟು ದಿವಸ ಏನು ಕಾಡಿನಲ್ಲಿ ಜನಪರವಾದಂತಹ ಹೋರಾಟಗಳಿಗಾಗಿ ಏನು ಬಂದೂಕಿನ ಹಾದಿಯನ್ನ ಹಿಡಿದಂತವ್ರು ಈಗ ಅವರು ಜನರ ಜೊತೆಗೆ ಬಂದು ಹೊಂದ್ಕೊಳ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ಈ ಸಮಯದಲ್ಲಿನ ಯಾವುದೇ ರೀತಿಯಾದಂತಹ ಕೇಸ್ಗಳಿರ್ಬೋದು ಮತ್ತೊಂದು ಅವರಿಗೆ ಜೀವನ ಮಾಡ್ಲಿಕ್ಕೆ ತೊಡಕಾಗ್ಬಾರ್ದು, ಅದರಿಂದ ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋದು ಎಲ್ಲರ ಬೇಡಿಕೆ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಶಾಂತಿಗಾಗಿ ನಾಗರಿಕ ವೇದಿಕೆ ಮತ್ತು ಪುನರ್ವಸತಿ ಸಮಿತಿಯ ಸದಸ್ಯರ ಜೊತೆ ನಿರಂತರವಾಗಿ ಸಂಪರ್ಕವನ್ನ ಸಭೆಗಳನ್ನ ನಡೆಸಿ ಆ ಒಂದು ಸಭೆಯಲ್ಲಿ ಒಂದಷ್ಟು ನಿರ್ಣಯಗಳನ್ನ ಕೈಗೊಂಡು ಅವರ ಎಲ್ಲ ಬೇಡಿಕೆಗಳಿಗೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟ ಬಳಿಕವೇ ಅವರು ಇವತ್ತು ಏನು ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಲಾಗಿತ್ತು. ಆದ್ರೆ ಕೊನೆ ಗಳಿಗೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಏನು 6 ಜನ ಅಂದ್ರೆ ಅತಿ ಹೆಚ್ಚು ಜನ ಸಂಖ್ಯೆಯಲ್ಲಿ ನಕ್ಸಲರು ಇವತ್ತು ಶರಣಾಗತಿಯಾಗಿ ಮುಖ್ಯವಾಹಿನಿಗೆ ಬರ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಕರ್ನಾಟಕದ ಇತಿಹಾಸದಲ್ಲಿ ಇವತ್ತು ಏನೋ ಒಂದು ಸುವರ್ಣ ಕ್ಷೇತ್ರದಲ್ಲಿ ಬರೆದಿಡ್ಬೇಕಾಗುತ್ತದೆ. ಯಾಕಂತಂದ್ರೆ ಇವತ್ತು ಚಿಕ್ಕಮಗಳೂರು ಜಿಲ್ಲೆ ನಕ್ಸಲ್ ಮುಕ್ತ ಜಿಲ್ಲೆ ಆಗುವಂತ ಕಾಲನ್ನ ಇಟ್ಟಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಒಂದು ಕಳೆದ ಬಾರಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಂತಹ ವೇಳೆಯಲ್ಲಿ ಕೂಡ ಒಂದಷ್ಟು ಜನ ನಕ್ಸಲರನ್ನ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಮತ್ತೆ ಈ ಬಾರಿಯೂ ಕೂಡ ತಾವು ಸಿಎಂ ಆಗಿದ್ದಂತಹ ವೇಳೆಯಲ್ಲಿ ಮತ್ತೆ 6 ಮಂದಿ ನಕ್ಸಲರು ಮುಖ್ಯವಾಹಿನಿಗೆ ಬರ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಅವರ ಒಂದು ಆಡಳಿತಕ್ಕೆ ಇದೊಂದು ಏನೋ ಅವರಿಗೆ ಒಂದು ಕ್ರೆಡಿಟ್ ಸಿಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಏನೋ ಮತ್ತೆ ನಕ್ಸಲರಿಗೆ ಕರ್ನಾಟಕದ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳ ನಕ್ಸಲರಿಗೂ ಕೂಡ ಒಂದು ಮಾದರಿಯನ್ನ ಹೆಜ್ಜೆಯನ್ನ ಇಡ್ಲಿಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಅದಕ್ಕಾಗಿಯೇ ಸ್ವತಃ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ನಕ್ಸಲರನ್ನ ಶರಣಾಗತಿ ಮಾಡ್ಲಿಕ್ಕೆ ಬೆಂಗಳೂರಿಗೆ ಕರ್ಸ್ಕೊಂಡಿರ್ತಕ್ಕಂಥದ್ದು. Chaitra.
Okay, thank you Yogesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.